ನಮ್ಮ ಕರ್ನಾಟಕದ ಎರಡನೇ ರಾಜಧಾನಿ ಹುಬ್ಬಳ್ಳಿ ಧಾವಡದಲ್ಲಿ ಮತ್ತೊಂದು ಅತ್ಯಂತ ದೊಡ್ಡ ಅಹಿತಕರ ಘಟನೆ ನಡೆದಿದೆ ಇವತ್ತು ಈ ಘಟನೆಗಳು ಯಾಕೆ ಈ ರೀತಿ ಆಗ್ತಾ ಇದಾವ ಅನ್ನೋದ್ರ ಬಗ್ಗೆ ವಿಚಾರ ಮಾಡುವಂಥ ಸಮಯ ಬಂದಿತ್ತು ಯಾಕಂದ್ರೆ ಕೆಲವು ದಿನದಿಂದ ನೇಹಾ ಹಿರೇಮಠ ಹತ್ಯೆ ಆಗಿತ್ತು ಆ ಮಾಡಿದ ಹುಡುಗ ಇವತ್ತು ಏನು ಅರೆಸ್ಟ್ ಇಟ್ಟಾರಲ್ಲ ಏನು ಆ್ಯಕ್ಷನ್ ಆಗತೈತಿ ಫರ್ದರ್ ಗೊತ್ತಿಲ್ಲ ಅದಾದ್ರೂ ಸ್ವಲ್ಪ ದಿನಕ್ಕೆ ಈ ಹುಡುಗ ಬಂದು ಮತ್ತೆ ಇವತ್ತಿಲ್ಲಿ ಅಂಜಲಿ ಅನಾಥ ಬಾಲ್ಕಿ ತಾಯಿ ಇಲ್ಲದಂಥ ಬಾಲ್ಕಿ ಅಕ್ಕಿ ಮನೆಗೆ ಬಂದು ಇಷ್ಟೆಲ್ಲ ಸುತ್ತಮುತ್ತಲೂ ಇರುವಂಥ ಜನ ಇರುವಂಥ ಏರಿಯಾದಲ್ಲಿ ಬಂದು ನ್ಯಾಯರ ಮಟ್ಟಿಗೆ ಹೆಂಗೆ ಹತ್ಯೆ ಮಾಡೀನಿ ಅದೇ ಟೈಪನ್ನು ಹೆಂಗೂ ಹತ್ಯೆ ಮಾಡ್ತೇನೆ ಅಂತ ಹೇಳಿ ಹೇಳಿ ಹತ್ಯೆ ಮಾಡಿದಂಥ ಕ ಪರಿಸ್ಥಿತಿ ಇವತ್ತು ಬಂದೈತಿ ಇದೆಲ್ಲ ಆಗೋಕ್ಕೆ ಕಾರಣ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಕುಸಿದೋಗ್ಯ ಯಾಕೆ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗ್ತೈತಿ ಇವತ್ತು ಅಧಿಕಾರ ನಡೆಸಬೇಕಾದಂಥ ಪೊಲೀಸರು ಕಾನೂನು ಸುವ್ಯವಸ್ಥೆ ಕಾಯ್ದು ಕಾಯ ಕಾಯಬೇಕಾದಂಥ ಪೊಲೀಸರು ಅವರು ತಮ್ಮ ಟ್ರಾನ್ಸ್ಫರ್ಗಳನ್ನು ಅವರು ತಾವು ಯಾವುದೋ ಪೋಸ್ಟಿಂಗ್ ಮಾಡ್ಬೇಕಂತಂದ್ರೆ ದುಡ್ಡು ಕೊಟ್ಟು ಬರುವಂಥ ಪರಿಸ್ಥಿತಿ ಆದಾಗ ಇವತ್ತು ಟ್ರಾ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟ್ರ್ ಇರಲಿ ಡಿ ಸಿ ಪಿ ಇರಲಿ ಎ ಸಿ ಪಿ ಇರಲಿ ಅಥವಾ ಕಮಿಷನರ್ ಇರಲಿ ಇವರೆಲ್ಲರೂ ತಮ್ಮ ಟ್ರಾನ್ಸ್ಫರ್ಗಳ ಸಂಬಂಧ ದುಡ್ಡು ಕೊಟ್ಟು ಬಂದಾಗ ಎಲ್ಲಿಂದ ದುಡ್ಡು ತೆಗಿಬೇಕು ಹೊರಗೆ ಅವ್ರದ್ದು ದುಡ್ಡು ತೆಗೆಯೋದು ಈ ರೀತಿ ಕ್ರಿಮಿನಲ್ ಆಕ್ಟಿವಿಟಿ ಮಾಡುವಂಥವ್ರಿಂದ ಯಾರು ಕೆಟ್ಟ ಕೆಲಸ ಮಾಡ್ತಿರ್ತಾರೆ ಅಂಥವ್ರಿಂದ ರಿಯಲ್ ಎಸ್ಟೇಟ್ ದಂದು ಯಾರು ಮಾಡ್ತಿರ್ತಾರ ಅವ್ರ ಕಡೆಯಿಂದ ಅವ್ರ ಕಡೆಯಿಂದನೇ ಇವ್ರು ದುಡ್ಡು ತೆಗಿಬಿಟ್ಟು ಈ ಪೊಲೀಸರು ತಾವಾಗೆ ಹೋಗಿ ಗಾಂಜಾ ಮಾರೋದಿಲ್ಲ ತಾವಾಗೆ ಹೋಗಿ ಯಾರ್ದ ಒಂದು ಕೆ ರಿಯಲ್ ಎಸ್ಟೇಟ್ ದಂಧೆದ್ದು ತಾವು ಡೈರೆಕ್ಟ್ಲಿ ನಿಂತ್ಕೊಳ್ಳೋದು ನೆಕ್ಸ್ಟ್ ಮಾಡ್ತಾರೆ ಅವರು ಯಾವಾಗ್ರು ಈ ಕೆಲಸ ಮಾಡೋದು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸಿಂದ ದುಷ್ಟಶಕ್ತಿಗಳಿಂದ ಅವ್ರು ಈ ರೀತಿ ಕೆಲಸ ಮಾಡಿಸ್ತಾರೆ ಅವರು ಪೊಲೀಸ್ ಸ್ಟೇಷನ್ ಸುತ್ತಮುತ್ತಲ ಅಳದ ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಮೀಡಿಯೇಟ್ರ್ ಮಾಡಿ ಅವ್ರತ್ರೂ ಯಾರ್ದಾರ ಜಾಗ ಬಿಡಿಸೋದು ಯಾರದಾರ ಜಾಗ ಹೊಡ್ಕೊಳ್ಳೋದು ಅಥವಾ ಯಾವುದು ಪ್ರಾಸಿಕ್ಯೂಷನ್ ಮಾಡ್ತಾರ ಅಂಥವ್ರ ಕಡೆಯಿಂದ ರೊಕ್ಕ ತಗೊಳ್ಳೋದು ಗಾಂಜಾ ಮಾರೋರ ಕಡೆಯಿಂದ ರೊಕ್ಕ ತೊಗೋದು ಇಸ್ಪೀಟ್ ಆಡ್ಸೋರ ಕಡೆಯಿಂದ ರೊಕ್ಕ ತಗೊಳ್ಳೋದು ಈ ರೀತಿ ಕೆಲಸ ಪೊಲೀಸರು ಮಾಡೋಕತ್ರ ಅದನ್ನ ನೋಡಬೇಕಾದಂಥ ರಾಜಕಾರಣಿಗಳಿಗೆ ಅದನ್ನ ನೋಡಬೇಕಾದಂಥ ಸರ್ಕಾರಕ್ಕೆ ನೋಡೋಕೆ ಆಗೋದಿಲ್ಲ ಯಾಕಂದ್ರೆ ಅವ್ರ ಕಡೆಯಿಂದ ರೊಕ್ಕ ತೊಗೊಂಡು ಇವ್ರು ಟ್ರಾನ್ಸ್ಫರ್ ಮಾಡಿರ್ತಾರೆ ಇವತ್ತು ಪೂರ್ತಿ ಇವತ್ತೇನು ಇವ ಈ ಘಟನೆಗಳಾಗತ್ತವ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಪ್ರಮಾಣದ ಕೊಲೆಗಳಾಗತ್ತವು ಅತ್ಯಂತ ಹೆಚ್ಚು ಪ್ರಮಾಣದ ಕ್ರಿಮಿನಲ್ ಆಕ್ಟಿವಿಟೀಸ್ ಆಗತ್ತವ ಅಂತಂದ್ರೆ ಇದಕ್ಕೆ ಸಂಪೂರ್ಣ ಕಾರಣ ದೇ ರಾಜ್ಯದಲ್ಲಿ ನಡೆದಿರುವಂಥ ಭ್ರಷ್ಟಾಚಾರ ಈ ಭ್ರಷ್ಟಾಚಾರ ಆಗಲಿಲ್ಲ ಅಂತಂದ್ರೆ ಅಧಿಕಾರಿಗಳಿಗೆ ಕೇಳಬೇಕು ಅವಾಗ ಭ್ರಷ್ಟಾಚಾರ ನಿಂತರ ಒಮ್ಮೆ ಒಮ್ಮೆಲೆಗೆ ಅಧಿಕಾರಿಗಳು ನಾ ಹೇಳೋದಿಲ್ಲ ಆದ್ರೆ ಅಧಿಕಾರಿಗಳಿಗೆ ಕೇಳಕ್ಕೆ ಒಂದು ಮಾನಸಿಕ ಧೈರ್ಯ ಇರ್ತೈತಿ ಅಧಿಕಾರಿಗಳಿಗೆ ಆ್ಯಕ್ಷನ್ ಮಾಡಿ ತೊಳಕೆ ಇವತ್ತು ನೀವು ಅವ್ರಿಗೆ ರೊಕ್ಕ ಕೊಟ್ಟು ಟ್ರಾನ್ಸ್ಫರ್ ಮಾಡಿ ಏನು ಕೇಳ್ತೀರಿ ಅವ್ರಿಗೆ ಕೇಳುವಂಥ ಪರಿಸ್ಥಿತಿ ನೀವು ನೀವಿಲ್ಲ ಇವತ್ತು ವೀರಾಪುರ್ವಣಿ ಅಗದಿ ಇದೊಂಥರ ಶಹರದಲ್ಲಿದ್ದರು ಕೂಡ ಸಿಟಿಯಲ್ಲಿ ಹುಬ್ಬಳ್ಳಿ ನ ಶಹರದಲ್ಲಿದ್ದರೂ ಕೂಡ ಗ್ರಾಮೀಣ ವಾತಾವರಣ ಇರುವಂಥ ಒಂದು ಪ್ರದೇಶ ಇಲ್ಲೇ ಈ ಓಣ್ಯಾಗ ಹೇಳೋರು ಕೇಳೋರು ಹಿರಿಯರು ಎಲ್ಲರೂ ಹೋದರು ಆದರೆ ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗೈತೆ ಅಂತಂದರೆ ಯಾರು ನಮ್ಮ ಮಾತು ಕೇಳಿದಂಥ ಪರಿಸ್ಥಿತಿ ಆಗಿಬಿಟ್ಟೈತೆ ಯಾಕಂದ್ರೆ ಹುಡುಗರು ಎಲ್ಲರೂ ಗಾಂಜಾ ಹೊಡ್ಕೊತ ಅಡ್ಡಾಡ್ತಾರೆ ಸೇರೆ ಕುಡ್ಕೊತ ಅಡ್ಡಾಡ್ತಾರೆ ನಮ್ಮ ಮಾತು ಯಾರು ಕೇಳೋದಿಲ್ಲ ಅನ್ನುವಂಥ ಪರಿಸ್ಥಿತಿ ಇವತ್ತು ಇಲ್ಲೆಲ್ಲ ಹಿರಿಯರು ಎಕ್ಸ್ಪ್ರೆಸ್ ಮಾಡೋದ್ರೆ ಇದನ್ನು ಕಂಟ್ರೋಲ್ ಮಾಡುವಂಥ ಕೆಲಸ ಇವತ್ತು ರಾಜ್ಯದಲ್ಲಿ ಆಗುವಂಥದ್ದು ಅವಶ್ಯಕತೆ ಇತ್ತು ಮೊಟ್ಟ ಮೊದಲು ಈ ರೀತಿ ಗಾಂಜಾ ಅಕ್ರಮ ಸರಾಯಿ ಅಕ್ರಮ ದಂಧೆಗಳು ನಡೆಸುವಂಥವ್ರು ಯಾರ್ದಾರ ಅವ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಬೇಕಾಗ್ತೈತೆ ಯಾವುದೋ ಒಂದು ಕಾನೂನುಕ್ಕಿಂತ ಕಾನೂನಿನ ಬಗ್ಗೆ ಭಯ ಏನೈತಲ್ಲ ಅದು ಭಾಳ ಅಂದರೆ ಭಾಳ ಇಂಪಾರ್ಟೆಂಟ್ ಇವತ್ತು ಕಾನೂನಿನ ಬಗ್ಗೆ ಭಯನೇ ಹೋಗಿಬಿಟ್ಟೈತೆ ನಾವು ಏನಾದರೂ ಮಾಡಿದರೂ ಮಾ ದಕ್ಕಿಸ್ಕೊತೀವಿ ಅಂಥೇ ಈ ರೀತಿಯ ವಾತಾವರಣ ಹುಡುಗರಲ್ಲಿ ಬಂದಿತ್ತು ಇವತ್ತು ಎಷ್ಟೋ ಜನ ರಾಜಕಾರಣಿಗಳ ಚ ಚಿಕ್ಕ ಪುಟ್ಟ ರಾಜಕಾರಣಿಗಳ ಮಕ್ಕಳ ಅವರ ಪೊಲೀಸ್ ಸ್ಟೇಷನ್ ಸುತ್ತ ನಿಂತು ಅವರ ಎಲ್ಲ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ದಾಗ ಇನ್ವಾಲ್ವ್ ಅದಾರ ಅಂತೇಳಿ ಇಲ್ಲಿ ಭಾಳ ದೊಡ್ಡ ಪ್ರಮಾಣದ ಆರೋಪ ಬರಾತೈತಿ ಅವ್ರ ಜೊತೆನ ಅಡ್ಡಾಡೋರು ಎಲ್ಲರೂ ಈ ರೀತಿಯ ಅಕ್ರಮ ದಂಧೆ ಮಾಡಾತ್ತಾರೆ ಅಂದ್ಕೊಳ್ಳಿ ಅವ್ರಿಗೊಂದು ರೀತಿ ಕಾನೂನು ಕಾನೂನಿನ ಪ್ರೊಟೆಕ್ಷನ್ ಆಗೈತಿ ರಾಜಕಾರಣದ ಪ್ರೊಟೆಕ್ಷನ್ ಸಿಕ್ಕಂಗೆ ಏನಾದ್ರು ಮಾಡಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಅವರು ಲಕ್ಷ್ಯ ವಹಿಸ್ಲಿ ಏನು ದೇಶದ ರಾಜ್ಯದಲ್ಲಿ ದೇಶದಲ್ಲಿ ಇರದಂಥ ಭ್ರಷ್ಟಾಚಾರ ಇವತ್ತೇನು ಇಲ್ಲಿ ನಮ್ಮ ರಾಜ್ಯದಲ್ಲಿ ನಡತೈತಿ ಈ ಭ್ರಷ್ಟಾಚಾರದ ಬಗ್ಗೆ ಕಣ್ಣು ತೆಗೆದು ನೋಡಲಿ ಬರೇ ನಾವು ದಲಿತರ ಪರ ಹಿಂದುಳಿದವ್ರ ಪರ ಹೆಣ್ಮಕ್ಳ ಪರ ಅಂತ ಹೇಳಿದರೆ ನಡೆಯೋದಿಲ್ಲ ಅದನ್ನು ತಮ್ಮ ಕಾರ್ಯರೂಪದಲ್ಲಿ ಮಾಡಿ ತೋರಿಸ್ಬೇಕಾಗ್ತದೆ ಎಲ್ಲಾದರೂ ಸರ್ಕಾರದ ಬರೀ ನಾವು ಏನೊಂದು ದುಡ್ಡು ಅಂತಂದ್ರೆ ಆಗೋದಿಲ್ಲ ನಿಜವಾಗಿ ಎಲ್ಲೇ ಹೆಣ್ಮಕ್ಳ ಮೇಲೆ ತೊಂದರೆ ಆತೈತಿ ನಿಜವಾಗಿ ಎಲ್ಲೇ ಬಡವರಿಗೆ ತೊಂದರೆ ಆತತಿ ಯಾವ ಕುಟುಂಬಗಳು ಇವತ್ತು ಅಕ್ರಮ ಸರಾಯಿ ಕುಡಿದು ಮುಂಜಾನೆ ನಾಲ್ಕು ಗಂಟೆಗೆ ಸೀರೆ ಅಂಗಡಿಗೆ ಸರಿ ಶುರು ಆಗ್ತಾವಂತೆ ನಾಲ್ಕು ಗಂಟೆಗೆ ಸೀರೆ ಅಂಗಡಿಗೆ ಕುಡಿದು ಅವ್ರ ಮನೆತನ ನೀವು ಒಂದು ಕಡೆ ಹಾಳು ಮಾಡ್ತೀರಿ ಆ ಹುಡುಗರಿಗೆ ಗಾಂಜಾ ಹೊಡೆದು ಅವ್ರಿಗೆ ಅವ್ರ ಪೂರ್ತಿ ಜೀವನ ಹಾಳು ಮಾಡುವಂಗೆ ಮಾಡ್ತೀರಿ ಅದ್ರ ಸಂಬಂಧ ಎಲ್ಲರ ಕಡೆಯಿಂದ ದುಡ್ಡು ತೊಗೊತೀರಿ ಭ್ರಷ್ಟಾಚಾರ ಮಾಡ್ತೀರಿ ಇದು ನಿಲ್ಲಿಸುವಂಥ ಅವಶ್ಯಕತೆ ಇವತ್ತೈತಿ ಅದು ಮಾಡಿದ್ರೆ ಅವಾಗ ನೀವು ನಿಜವಾಗಿ ನೇಹಾಗಾಗಲಿ ಅಂಜಲಿಗಾಗಲಿ ಈ ರೀತಿಯ ಹೆಣ್ಮಕ್ಳಿಗೆ ನೀವು ನ್ಯಾಯ ಕೊಟ್ಟಂಗೆ ಆಕ್ಯತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ತಿಂತ ನಾನು ಒತ್ತಾಯ ಮಾಡ್ತೇನೆ ಸರ್ಕಾರಕ್ಕೆ ಈ ಕೂಡಲೇ ಇಲ್ಲೇ ಬಾಜುಕ ಸೋನಿಯಾ ಗಾಂಧಿ ನಗರದಾಗ ಹಿಂದೆ ಅಲಾಟ್ ಆದಂಥ ಪ್ಲಾಟ್ಗಳು ಖಾಲಿ ಪ್ಲಾಟ್ಗಳು ಬಾಳದಾವ್ ಹಾ ಅಲ್ಲಿ ಸಾಕಷ್ಟು ಜನ ಮನೆ ಕಟ್ಕೊಂಡಿಲ್ಲ ಅವು ಖಾಲಿನ ಅದಾವ್ ಹಾಂ ಆ ತಾಯಿ ಇವತ್ತು ಬೇರೆ ಕಡೆ ಇಲ್ಲೇ ಕಲ್ಯಾಣ ಮಟ್ಟದಾಗ ಅಮ್ಮ ವಯಸ್ಸಾಗೈತೆ ಆ ಮದುಕಿ ಕೂಡ ಕಲ್ಯಾಣ ಮಂಟಪದಲ್ಲಿ ಮುಸುರಿ ಅದು ತೊಳೆದು ಜೀವನ ಮಾಡ್ತಿರ್ತಾಳೆ ಈ ಮನಿ ಕೂಡ ಇದ್ದಂಥ ಮನೆ ಕೂಡ ಬಿಡ್ರಿ ಅಂಥೇಳಿ ಮನಿ ಮಾಲಕರ ಅವ್ರಿಗೆ ಕಂಪ್ಲೇಂಟ್ ಮಾಡ್ಯಾರಂಥೇಳಿ ನಾ ಕೇಳಿದೆ ಹಾಗಾಗಿ ಇಮಿಡಿಯೇಟ್ಲಿ ಈಗ ಅಲ್ಲೇನು ಸೋನಿಯಾ ಗಾಂಧಿ ನಗರದಾಗ ಅಲ್ಲಿ ಖಾಲಿ ಪ್ಲಾಟ್ ಅದಾವೆ ಅದರಾಗ ಒಂದು ಪ್ಲಾಟ್ ಕೊಡಬೇಕು ಮತ್ತು ಸರ್ಕಾರದಿಂದ ಮನಿ ಕಟ್ಟಿ ಕೊಡೋಕೆ ಏನು ದುಡ್ಡು ಮನೆ ಕಟ್ಟಿದ್ದು ಅಂತ ಮನೆ ಕಟ್ಟಿದ್ದು ರಿಅಲಾಟ್ಮೆಂಟ್ ಮಾಡಿಕೊಡ್ಲಿ ಯಾಕಂದ್ರೆ ಅಲ್ಲಿ ಸರ್ಕಾರದ ಕಾನೂನು ಐತಿ ಒಂದು ಸರ್ಕಾರದ ಒಂದು ಮನೆ ಕೊಟ್ಟ ಮೇಲೆ ಹದಿನೈದು ವರ್ಷ ಅಲ್ಲಿ ಇರಲಿಲ್ಲ ಅಂತಂದ್ರೆ ಸರ್ಕಾರ ಅದನ್ನು ಮತ್ತೆ ವಾಪಸ್ ತೊಗೋಬೋದು ಈ ರೀತಿ ಹಿಂದೆ ಬೇರೆಯವ್ರಿಗೆ ಅಲಾಟ್ ಆಗಿದ್ದು ಇದ್ದರೂ ಕೂಡ ಈಗ ಅಲ್ಲೇ ಯಾರು ಇಲ್ಲ ಅಂತಂದ್ರೆ ಆ ಮನೆಯನ್ನು ಇಮಿಡಿಯೇಟ್ಲಿ ಕಾರ್ಪೊರೇಷನ್ನ ತನ್ನ ಸ್ವ ಸ್ವಾಧೀನಕ್ಕೆ ತೆಗೆದುಕೊಂಡು ಇಮಿಡಿಯೇಟ್ಲಿ ಅದನ್ನು ಅಲಾಟ್ಮೆಂಟ್ ಮಾಡಿಕೊಡ್ಬೇಕು ನಾನು ಸರ್ಕಾರಕ್ಕೆ ಅದನ್ನು ಒತ್ತಾಯ ಮಾಡ್ತೀನಿ ಅದಷ್ಟಲ್ಲ ಈ ನೊಂದ ಕುಟುಂಬಕ್ಕೆ ಏನೂ ಇಲ್ಲ ಅವ್ರಿಗೆ ಪಾಪ ನಿನ್ನೆ ನೋಡ್ರಿ ಅವ್ರ ತಂಗಿ ಮತ್ತು ಇನ್ನೊಬ್ಬಕ್ಕೆ ವಿಷ ತೊಂದು ಕುಡಿದು ಇದು ಮಾಡೋಣ ಯಾಕೆ ಫಿನಾಲ್ ತೊಂದು ಕುಡಿದು ಇವತ್ತು ಎಲ್ಲ ಅಡ್ಮಿಟ್ ಆಗೈತಿ ಇನ್ನೊಂದು ಹುಡುಗಿ ಕೂಡ ಅದ್ರ ಕೂಡ ಏನಾಗ್ತೈತಿ ಗೊತ್ತಿಲ್ಲ ಯಾಕಂದರೆ ಇದು ವಿಷ ಕುಡ್ದಾಗಿದ್ದಾರೆ ಎಫೆಕ್ಟ್ ಗೊತ್ತಾಕ ಎರಡು ಮೂರು ದಿನ ಹಿಡಿತೈತಿ ಸೊ ಅದು ಕೂಡ ಏನೈತಿ ಗೊತ್ತಿಲ್ಲ ಯಾಕಂದರೆ ಜೀವನದಲ್ಲಿ ನಿರಾಶೆ ಜೀವನದಲ್ಲಿ ನಮ್ಮ ಮುಂದೆ ಏನಪ್ಪ ಅನ್ನೋಂಥ ಪ್ರಶ್ನೆ ಬಂದಾಗ ಈ ರೀತಿಯ ಸ್ಟೆಪ್ಸ್ ಆಕೈತಿ ಮತ್ತು ಆ ಹುಡುಗ ಯಾರು ಅರೆಸ್ಟ್ ಮಾಡೋ ನಾವು ಮತ್ತೆ ಅದೇ ರೀತಿ ಧಮಕಿ ಮಾಡಿದಾನಂತ ಮತ್ತು ನಾನು ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಂತೆ ಹಾಗಾಗಿ ಹೆದರಿ ಹೆಣ್ಣು ಹುಡುಗರು ಮಾಡ್ತಾವೆ ಅದಕ್ಕೆ ಅವ್ರಿಗೆ ಜೀವನದಲ್ಲಿ ಒಂದು ಭದ್ರತೆ ನಮ್ಗೆ ನೋಡೋರು ಕೇಳೋರು ಅದಾರ ಸರ್ಕಾರ ನಮ್ಮ ರಕ್ಷಣೆ ಬರ್ತೈತೆ ಅನ್ನೋಂಥ ಭಾವನೆ ಕೊಡೋದು ಭಾಳ ಇಂಪಾರ್ಟೆಂಟು ಮತ್ತು ಇವತ್ತು ಈ ರೀತಿಯ ಘಟನೆಗಳ ಆದಾಗ ಯಾರನ್ನ ಒಬ್ಬರನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ಸಸ್ಪೆಂಡ್ ಮಾಡುವಂಥದ್ದು ಅಲ್ಲ ಇಲ್ಲೇ ಪಿ ಐನ ಸಸ್ಪೆಂಡ್ ಮಾಡ್ಯಾರ ಆ ಪೊಲೀಸ್ ಮಾಡ್ಯಾರ ಎ ಸಿ ಪ್ಯಾಕೆ ಸಸ್ಪೆಂಡ್ ಮಾಡಿಲ್ಲ ಅದ್ರ ಮೇಲಿನವ್ರಿಗೆ ಇನ್ನು ಯಾಕೆ ಸಸ್ಪೆಂಡ್ ಮಾಡಿಲ್ಲ ಇದ್ರ ಬಗ್ಗೆ ಸರ್ಕಾರ ಉತ್ತರ ಕೊಡ್ಬೇಕಾಗತ್ತೆ ಎ ಸಿ ಪಿ ಯಾಕೆ ಮಾಡಿಲ್ಲ ಕರೆಕ್ಟ್ ನೀವೇನು ಹೇಳತ್ತೀರಾ ಅದು ಕರೆಕ್ಟ್ ಐತೆ ಅವನ ಜೊತೆ ಯಾರು ಸಹ ಅಕ್ರಮವಾಗಿ ಅದಾರ ಸಂಪರ್ಕದಾಗ ಅದಾರ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ ಅವರು ಹಾಂ ಅವ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳುವಂತ ಅವಶ್ಯಕತೆ ಐತಿ ನಾ ಹೇಳಿದ್ನಲ್ಲ ಇದೆಲ್ಲ ಹ್ಯಾಂಡ್ ಇಂಡ್ ಗ್ಲವ್ ಕಣ್ಣು ಕಣ್ಣವರ್ಸು ತಂತ್ರ ಮಾಡತ್ತಾರ ಇವತ್ತು ಈ ರೀತಿಯ ಕೆಲಸ ಯಾರು ಮಾಡಾತಾರೆ ಎಲ್ಲ ಪೊಲೀಸರು ಅವ್ರನ್ನೆಲ್ಲರೂ ಸಾರ ಸಗಟ್ಟಾಗಿ ಅವ್ರ ಮನೆಗೆ ಕಳಿಸುವಂತ ಕೆಲಸ ಮಾಡ್ತಾರೆ ಆಮೇಲೆ ಈ ಏನು ಪೊಲೀಸರು ಏನದಾರಲ್ಲ ಎಸ್ ಪಿ ವಿಶೇಷವಾಗಿ ಕೆಳಗೆ ಪೊಲೀಸರಿಗೆ ಪಿ ಎಸ್ ಆಯ್ಕಳಗಿನ ಪೊಲೀಸ್ ಏನಂದಾರಲ್ಲ ಅವ್ರನ್ನ ಜಿಲ್ಲೆಯಿಂದ ಹೊರಗೆ ಟ್ರಾನ್ಸ್ಫರ್ ಮಾಡುವಂಥ ಅವಶ್ಯಕತೆ ಐತೆ ಅದರಲ್ಲಿ ಕಾನೂನದಲ್ಲಿ ಏನು ಅವಶ್ಯಕತೆ ಐತೆ ಆ ಕಾನೂನದಲ್ಲಿ ಬದಲಾವಣೆ ಮಾಡಿ ಅವ್ರನ್ನ ಜಿಲ್ಲೆಯಿಂದ ಹೊರಗೆ ಟ್ರಾನ್ಸ್ಫರ್ ಮಾಡಬೇಕು ಅವ್ರು ಇಲ್ಲೇ ಬೇರೂರು ಕೂತ್ಕೊಂಡು ಈ ಸ್ಥಾನೆಯಿಂದ ಆ ತಾನೇ ಹೋಗ್ತಾರೆ ಆ ಥಾನೆಯಿಂದ ಈ ತಾನೇ ಹೋಗ್ತಾರೆ ಎಲ್ಲ ಕ್ರಿ ಕ್ರಿಮಿನಲ್ಸ್ಗಳ ಜೊತೆ ಇವರು ಸ ಇರ್ತಾರೆ ಯಾರು ಮಾತು ಕೇಳೋದಿಲ್ಲ ಇಲ್ಲಿ ಇದ್ಕೊಂಡು ಕ್ರಿಮಿನಲ್ ಆ್ಯಕ್ಟಿವಿಟಿಗಳು ಮಾಡ್ತಾರೆ ಹಾಗಾಗಿ ಕಾನೂನದಲ್ಲಿ ಕೂಡ ಈ ಬದಲಾವಣೆ ಮಾಡುವಂಥ ಅವಶ್ಯಕತೆ ಐತಿ ಈ ಪೊಲೀಸ್ಗಳನ್ನು ಇವ್ರನ್ನ ಜಿಲ್ಲೆಯಿಂದ ಹೊರಗೆ ಟ್ರಾನ್ಸ್ಫರ್ ಮಾಡುವಂತ ಅವಶ್ಯಕತೆ ಅದು ಅವ್ರಿಗೆ ಇರುವಂತ ಕಾಳಜಿ ಗೊತ್ತಾಕೈತಿ ಏನ್ ಜನರ ಬಗ್ಗೆ ಏನ್ ಕಾಳಜಿ ಆಯ್ತಂತ ಯಾಕಂದ್ರೆ ಮೊದಲು ಅವ್ರು ತಾವೆಲ್ಲ ಇದು ನೋಡ್ಕೋಬೇಕಲ್ಲ ತಾವ ಯಾರನ್ನ ಮೇಲೆ ಆಕ್ಷನ್ ತಗೋಬೇಕು ಯಾರನ್ನ ಮಾಡಬಾರ್ದು ಅಂತ ಅವ್ರೆಲ್ಲ ವಿಚಾರ ಮಾಡಿಕೊಂಡು ಅದಾದ್ಮೇಲೆ ಇಲ್ಲಿ ಬರೋರವ್ರು ಸರ್ ನಿನ್ನೆ ಸ್ಥಳೀಯ ಶಾಸಕರು ಹೇಳಿದಾರೆ ಪೋಜಿ ಕೊರಾಕ್ ನಾ ಅಡ್ಡಾಡಲ್ಲ ನಿಜವಾದ ಏನೈತಿ ಅದನ್ನ ನಾ ಮಾಡ್ತೀನಿ ಕೆಲವರು ಫೋಜಿಗಾಗಿ ಬರ್ತಾರ ನಾ ಅದಕ್ ಬರ ಬೇರೆ ಕೆಲಸ ಇತ್ತು ಹೆಚ್ಚಾಗಿ ಹೋಗಿದ್ದೆ ಅವ್ರಿಗೆ ನಾವು ವಿನಂತಿ ಮಾಡ್ಕೊಂತೀನಿ ಈಗ ಪೋಸ್ ಕೊಡೋದು ಬೇಡ ಆದರೆ ಇಲ್ಲೇನು ತಾಯಿಗೆ ತೊಂದರೆ ಐತಿ ಇಮಿಡಿಯೇಟ್ಲಿ ಅದನ್ನ ಮನಿ ವ್ಯವಸ್ಥೆ ಮಾಡಿಕೊಡ್ಲಿ ಸರ್ಕಾರದಿಂದ ಅವ್ರಿಗೆ ದುಡ್ಡು ಕೊಡಿಸ್ಲಿ ಒಂದು ಐವತ್ತು ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರ ಕೊಡುವಂಥ ಕೆಲಸ ಮಾಡ್ಲಿ ಘೋಷಣೆ ಮಾಡ್ತಿದ್ರು ದುಡ್ಡು ಇವತ್ತು ಇಂದು ಹುಡುಗಿ ಆಯ್ತು ಅಂತೆ ಅದ್ರ ಬಗ್ಗೆ ಒಂದು ಒಂದೊಂದು ರೂಪಾಯಿನ ಕೂಡ ಘೋಷಣೆ ಮಾಡಿಲ್ಲ ಘೋಷಣೆ ಮಾಡ್ಲಿ ನೀತಿ ಸಂಹಿತೆ ಇಲ್ಲಲ್ಲಿಲ್ಲ ಈಗ ಟೆಂಡರ್ ಕರೆಯಾಕ್ಸತ್ತೆ ಅಲೌಡ್ ಐತಿ ಯಾಕೆ ನೀತಿ ಸಂಹಿತೆ ಐತಿ ಈಗ ನಿನ್ನೆ ನಿನ್ನಿಲ್ದ ಮೊನ್ನೆ ಎಲ್ಲಾ ಮುಖ್ಯಮಂತ್ರಿಗಳ ಒಂದು ರಿವ್ಯೂ ಮಾಡಿದಾರಲ್ಲ ಮಾಡಿ ಎಲ್ಲ ಟೆಂಡರ್ ಯಾವ ಪೆಂಡಿಂಗ್ ಇಟ್ಟಿರಿ ಅವ್ನ ಕರೀರಿ ಕೆಲಸ ಶುರು ಮಾಡ್ರಿ ಅಂತ ಹೇಳಾರ ಇದಕ್ಕೆ ನೀತಿ ಸಂಹಿತೆ ಬರುದಿಲ್ಲ ಇದು ಮಾನವೀಯತ ದೃಷ್ಟಿಯಿಂದ ಮಾಡಬೇಕಾದಂತ ಕೆಲಸ ಇಲ್ಲಿ ಕರ್ನಾಟಕದಲ್ಲಿ ಎಲೆಕ್ಷನ್ ಈ ಆಗೋಗಿರುವಂತ ನೀತಿ ಸಂಹಿತೆದಾಗ ಈ ರೀತಿಯ ಕಾರ ಕ್ರಮಗಳನ್ನು ತೆಗೆದುಕೊಳ್ಬಾರ್ದಂತೆ ಎಲ್ಲೂ ಇರ್ಲಾ ಅವರು ಏನೋ ಒಂದು ರೀಸನ್ ಹೇಳೋದು ಬೇಡ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ